ಶ್ರೀಕರ ಶುಭಕರ ಪ್ರಣವ ಸ್ವರೂಪ ಲಕ್ಷ್ಮೀ ನರಸಿಂಹ, 14 ಲೋಕములన్నీ మ్రొక్కే ಜ್ವಾಲಾ ನರసింహ.
ವಿಶೇಷತೆ ಏನು? ಈ ದೇವಸ್ಥಾನಕ್ಕೆ ಯಾಕೆ ಬರಬೇಕು ಭಕ್ತಾದಿಗಳು? ಇದು ಪುಣ್ಯಕ್ಷೇತ್ರ ಅಂತ ಎಲ್ಲರೂ ಕರೀತಾರೆ. ಆ್ಯಕ್ಚುಲಿ ಇದು ಅರಸೀಕೆರೆಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅರಸೀಕೆರೆಯಿಂದ ಕೇವಲ 15 ಕಿಲೋಮೀಟರ್ ಬಂದರೆ 20 ನಿಮಿಷದಲ್ಲಿ ತಾವು ಬರ್ಬೋದು. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ನರಸಿಂಹರು ಮತ್ತು ಈಶ್ವರ ಇಬ್ಬರು ಬಲಾಢ್ಯರನ್ನು ಒಂದೇ ಆಲಯದಲ್ಲಿ ನಿರ್ಮಾಣ ಮಾಡಿದ್ದೀವಿ. ಇವರ ಒಂದು ಶಕ್ತಿ ಹಾಗೂ ನವನರಸಿಂಹ ಕ್ಷೇತ್ರ. ನವನರಸಿಂಹ ಅಂತಂದರೆ 9 ಗ್ರಹಗಳ ಅಧಿಪತಿಯಾದಂಥ ನವನರಸಿಂಹರು, 9 ಜನ ನರಸಿಂಹರಿದ್ದಾರೆ. ಅವರ ಬರೀ ಪ್ರದಕ್ಷಿಣೆ ಮಾಡಿದ್ರೆ ಸಾಕು, ನೀವು ಯಾವುದೇ ಥರವಾದ ಇಲ್ಲಿ ಹಣ್ಣು ಕಾಯಿ ತೊಗೊಂಬಂದು ಫಾರ್ಮಾಲಿಟೀಸ್ ಏನು ಬೇಕಿರಲ್ಲ ನಮಗೆ. ಬರೀ ಪ್ರದಕ್ಷಿಣೆ ಮಾಡಿ ಭಗವಂತನಿಗೆ ನಮಸ್ಕಾರ ಮಾಡೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಬಗೆಹರೋದು. ಮತ್ತೆ ಪುನಃ ಇನ್ನೊಂದು ಸರಿ ನಾವು ಹೋಗ್ಬೇಕು ಭಗವಂತನ ಹತ್ರಕ್ಕೆ, ನಾವು ಬೇಕಾದ್ರೆ ಒಂದು ಸೇವೆ ಏನಾರು ಮಾಡ್ಬೋದು ಅಂತ ತಮ್ಮಲ್ಲಿ ಈ ಒಂದು ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಿಂದ ಎಲ್ಲ ಥರವಾದ ಅನುಕೂಲ ಆಗುತ್ತೆ ಅಂತ ನನಗೂ ನಂಬಿಕೆ ಇದೆ. ಬಟ್ ಭಗವಂತ ಬರ್ತಕ್ಕಂಥ ಭಕ್ತಾದಿಗಳು ತುಂಬ ಜನ ತುಂಬ ಅನುಕೂಲತೆಗಳೆಲ್ಲ ಆಗಿದೆ. ಸುಮಾರು ಹಿಂದೆ ಒಬ್ಬ 9 ವರ್ಷದಿಂದ ಮಗನ ಮದುವೆ ಮಾಡಿ ಮಕ್ಕಳಿದ್ದಾನೆ, ಅವನು ಒದ್ದಾಡ್ತಾ ಇದ್ದ. ಅವನು ನಮ್ಮ ದೇವಸ್ಥಾನದಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಇಲ್ಲೆಲ್ಲ ಅಂದರೆ ನಮ್ಮ ಮನೇಲೇ ಇದ್ಬಿಟ್ಟು ಹಂಗೆ ದೇವಸ್ಥಾನಕ್ಕೆ ಕಾರ್ಯ ಬಂದು ದೇವಸ್ಥಾನ ಕೆಲಸ ಮಾಡ್ಕೊಂಡಿದ್ದ. ಅವನ ಮಗನಿಗೆ ಅವಳಿ ಜವಳಿ ಗಂಡು ಮತ್ತು ಹೆಣ್ಣು ಎರಡು ಮಕ್ಕಳು ಸಹ ಹುಟ್ಟಿ ಇವತ್ತು ಅವ್ರ ಸಂಸಾರ ಸುಖಕರವಾಗಿದೆ. ಅವನೇ ನಿದರ್ಶನವಾಗಿ ಈ ದೇವಸ್ಥಾನದ ವಿಚಾರವಾಗಿ ತಮಗೆ ಹೇಳಲು ಇಷ್ಟಪಡ್ತೀನಿ ನಾನು.
ಸರ್, ತುಂಬ ಧನ್ಯವಾದಗಳು. ತುಂಬ ಸ್ವೀಟ್ ಆ್ಯಂಡ್ ಶಾರ್ಟಾಗಿ 2 ನಿಮಿಷಕ್ಕೆ ನಮಗೆ ದೇವಸ್ಥಾನದ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ ಸರ್. ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು ಅರ್ಪಿಸ್ತಿದ್ದೇವೆ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್. ಇಲ್ಲಿ ಈ ದೇವಸ್ಥಾನದಲ್ಲಿ ಏನು ಸರ್ ಇದು ಹೋಮ ಹವನ ಎಲ್ಲ ನಡೀತಿದೆ, ಏನು ವಿಶೇಷತೆ?
ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಸ್ವಾತಿ ನಕ್ಷತ್ರದ ದಿನ ಸುದರ್ಶನ ಹೋಮ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ಒಂದೊಂದು ಹೋಮಗಳನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಜನರಿಗೆ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲ ಬಗೆಹರಿದು ಒಳ್ಳೆ ದಿನ ಬರಲಿ, ಒಳ್ಳೆಯದಾಗಲಿ ಅನ್ನೋಕ್ಕೋಸ್ಕರ ಈ ಒಂದು ಇದನ್ನು ನಡ್ಸ್ಕೊಂಡು ಬರ್ತಾ ಇರ್ತೀವಿ.
ಓಕೆನಾ ಸರ್? ದೇವಸ್ಥಾನಗಳಲ್ಲಿ ಯಾವ ಯಾವ ದೇವರಿದೆ, ಎಲ್ಲೆಲ್ಲಿದೆ ಅಂತ ಒಂದ್ಸತಿ ಅದನ್ನು.
ನಾವು ಇದನ್ನು ತೋರ್ಸೋಕ್ಕೆ ಇಷ್ಟಪಡ್ತೀವಿ. ಹೀಗೆ ಬಂದಾಗ ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಅಂತೇಳಿ ಅಹೋಬಲದಲ್ಲಿ, ಅಹೋಬಲ ಆಂಧ್ರ, ಇದು ಕರ್ನೂಲ್ ಜಿಲ್ಲೆ ಅಹೋಬಲದಲ್ಲಿ ನಾವು ಹಳ್ಳಗಡ್ಡ ಅಂತ ಒಂದು ಊರು ಬರುತ್ತೆ. ಆ ಊರಿನಲ್ಲಿ ನಾವು ಈ ವಿಗ್ರಹನ ನಾವು ಕೇಳಿಕೊಂಡು ಅಲ್ಲಿ ಈ ಸ್ವಾಮಿನ ನಾವು ತೊಗೊಂಬಂದು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ವಿಗ್ರಹ. ಇದು ಜೊತೆಯಲ್ಲಿರ್ತಕ್ಕಂಥದ್ದು ಇದು ಉತ್ಸವ ಮೂರ್ತಿ. ಈ ಮೂರ್ತಿನ ನಮಗೆ ದಾನವಾಗಿ ಕೊಟ್ಟಂಥವ್ರು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಚಿಕ್ಕನಾಯಕನಹಳ್ಳಿಯವರು, ನಮ್ಮವರನ್ನೇ ಬ್ರಾಹ್ಮಣ ಸೇರಿದರು. ಅವ್ರ ಮನೆಗೆ ಯಾರೋ ಪುರಾತನ ಕಾಲದ ಕೊಟ್ಟಿದ್ರಂತೆ. ನಮ್ಮಲ್ಲಿ ಇರ್ತಕ್ಕಂಥದ್ದಲ್ಲ ಸ್ವಾಮಿ, ನಿಮಗೆ ಬೇಕು ಅಂತೇಳಿ ನನಗೆ ಕೊಟ್ಟರು. ಇದು ನನಗೆ ಹಿಂದೆಯೇ ಬಂದಂತಹ ವಿಗ್ರಹವಾಗಿರುತ್ತೆ. ಇದಲ್ಲದೆ ಇದು ಆಂಧ್ರಕ್ಕೆ ಸೇರಿದಂಥ ಅದೇ ಹಳ್ಳಗಡ್ಡದಲ್ಲಿ ಗಣಪತಿನ ತಂದು ಸ್ಥಾಪನೆ ಮಾಡಿದ್ದೀವಿ. ಇದಲ್ಲದೆ ಇದು ರಾಮೇಶ್ವರದಲ್ಲಿ ಕಲ್ಲೇಶ್ವರ ಸ್ವಾಮಿ ಎಂಬುದಾಗಿ ವಿಗ್ರಹವನ್ನು ತಂದು ಪ್ರತಿಷ್ಠಾಪನೆ ಮಾಡಿರ್ತೇವೆ.
ಸರ್, ತುಂಬ ಅದ್ಭುತವಾಗಿದೆ ಸರ್. ಏನೋ ಡಿಫ್ರೆಂಟ್ ಇರಂಗಿದೆ ಸರ್. ಈ ಸ್ವಾಮಿನಲ್ಲಿ ಏನೋ ಡಿಫ್ರೆಂಟ್ ಇದೆ, ಏನಿರ್ಬೋದು?
ಈ ಸ್ವಾಮಿ ಕಲ್ಲೇಶ್ವರ ಸ್ವಾಮಿ ಎಂಬುದಾಗಿ ಇದು ಒಂದೇ ಶಿಲೆಯಲ್ಲಿ ಏಕಶಿಲೆ 3.5 ಅಡಿ ಲಿಂಗ ಇರತಕ್ಕಂಥದ್ದು. ಇದು ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹೋಲ್ತಕ್ಕಂಥ ಲಿಂಗವಾಗಿರುತ್ತದೆ. ಇದನ್ನು ನಮ್ಮ ತಾಯಿ ಆಜ್ಞೆ ಮೇರೆ ನಾವು ಅದೇ ಊರಿಗೆ ಹೋಗಿ ರಾಮೇಶ್ವರದಲ್ಲಿ ಈ ಕಲ್ಲೇಶ್ವರ ಸ್ವಾಮಿ ಇರ್ತಕ್ಕಂಥ ಈ ವಿಗ್ರಹವನ್ನು ಹಾಗೂ ಬಸವಣ್ಣನು ಸಹ ತಂದು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಸರ್, ಇದ್ಯಾವ ದೇವರು ಸರ್ ಇದು?
ಇದಕ್ಕೆ ಬಂದು ಇದು ಮಹಾಲಕ್ಷ್ಮಿ ಅಮ್ಮನವರು. ಇದು ಸಹ ಆಂಧ್ರದಲ್ಲಿ ಅಳ್ಳಗಡ್ಡದಲ್ಲೇ ಸಹ ನರಸಿಂಹಸ್ವಾಮಿ ವಿಗ್ರಹ ಕೊಟ್ಟಂಥ ಅವರಿಗೆ ನಾವು ಇದನ್ನು ಇದು ಮಾಡಿ ಅವ್ರ ಕೈಲೇ ನಾವು ಇದನ್ನು ಸಹ ವಿಗ್ರಹನ ಕೆತ್ತನೆ ಮಾಡಿಸಿ ಅದನ್ನು ತಂದು ಸ್ಥಾಪನೆ ಮಾಡತಕ್ಕಂಥ ಮಹಾಲಕ್ಷ್ಮಿ ಅಮ್ಮನವರು ತಾಯಾರು ಇವರು ಈ ವಿಗ್ರಹ.
ಸರ್, ಇಲ್ಲಿ ಊಟ ಎಲ್ಲ ನಡೆಯುತ್ತೆ ಸರ್? ಊಟ ಎಲ್ಲ
ಇಲ್ಲಿ ಪ್ರತಿ ತಿಂಗಳು ಸ್ವಾತಿ ನಕ್ಷತ್ರದ ದಿನ ಒಂದು 200-250 ಜನಕ್ಕೆ ಅನ್ನಸಂತರ್ಪಣೆ ನಡೀತಾ ಇದೆ ಪ್ರಸಾದವಾಗಿ.
ಸ್ವಾಮಿ ನೋಡಿದ್ರೆ ಒಂಥರ ಭಯನೇ ಆಗುತ್ತೆ. ಉಗ್ರ ನರಸಿಂಹ ಸ್ವಾಮಿ ಅವತಾರನೇ ತಾಂಡಿರಂಗಿದೆ.
ಹೌದು, ಖಂಡಿತವಾಗ್ಲೂ ಲಕ್ಷ್ಮೀ ನರಸಿಂಹಸ್ವಾಮಿ ಭಾಳ ಪವರ್ಫುಲ್ಲು. ಏನೇ ಇಷ್ಟಾರ್ಥಗಳಿದ್ದರೂ ಸಂಕಲ್ಪಗಳಿದ್ದರೂ ಸ್ವಾಮಿಯವ್ರನ್ನ ಕೃಪಾ ಕಟಾಕ್ಷದಿಂದ ಎಲ್ಲ ದರ್ಶನ ಮಾಡಿದರೆ ಎಲ್ಲದು ದೋಷ ಪರಿಹಾರ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀವಿ.
ಧನ್ಯವಾದಗಳು ಗುರುಗಳೇ, ಧನ್ಯವಾದಗಳು.
ಇಲ್ಲ ಅಂದರೆ ಕೇಳಿ, ನೀವು ಬೇಕಾದ್ರೆ ಮನಸ್ಸಲ್ಲಿ ಹೇಳಿ, ಹೂವು ಬೀಳಿಲ್ಲ ಅಂದ್ರೆ ಆಮೇಲೆ ಕೇಳಿ.
ಒಂದು ಸಣ್ಣ ಪರೀಕ್ಷೆ ಮಾಡೋಣ ಗುರುಗಳೇ. ಪರೀಕ್ಷೆ ಅನ್ನೋದಕ್ಕಿಂತ ಒಂದು ಸಣ್ಣ ಒಂದು ಭಕ್ತಿ ನೋಡೋಣ, ಪರೀಕ್ಷೆ ಮಾಡೋಣ.
उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। ज्वलन्तं सर्वतोमुखं
ಪ್ರೇಕ್ಷಕರೇ, ಕಣ್ಣಲ್ಲೇ ನೋಡಿದ್ರಿ ಸ್ವಾಮಿ ವಿಶೇಷತೆ ಏನು ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯಿತು ಗುರುಗಳೇ. ಹೇಳ್ತೀನಿ, ಇವತ್ತಿನ ಕಾಲದಲ್ಲಿ ದೊಡ್ಡವ್ರು ಹೇಳ್ತಾರೆ, ದೇವ್ರನ್ನ ನಂಬಿ ಕೆಟ್ಟವ್ರು ಯಾರೂ ಇಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಎಲ್ಲ ಬಂದು ಎಲ್ಲ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.